silk smitha ಈ ಹೆಸರು ಕೇಳಿದ್ರೆ ಸಾಕು, ಕಣ್ಣ ಮುಂದೆ ಬರೋದೇ ಆಕೆಯ ಮೈಮಾಟ. ಇನ್ನು ಕನ್ನಡ ಪ್ರೇಕ್ಷಕರಿಗಂತೂ silk smitha ಅವರ ಹಳ್ಳಿ ಮೇಷ್ಟ್ರು ಹಾಡು ಕಣ್ಣ ಮುಂದೆ ಬರುತ್ತೆ. ಬಡ ಕುಟುಂಬದಲ್ಲಿ ಹುಟ್ಟಿದ silk smitha ವಯಸ್ಸಿಗೆ ಬರುವ ಮೊದಲೇ ಮದುವೆ ಮಾಡಿಕೊಡುತ್ತಾರೆ. ಆದರೆ ಆತನಿಗೆ ಅನುಮಾನದ ಭೂತ ಹೊಕ್ಕಿತ್ತು. ವಿಕೃತ ಗಂಡನಿಗೆ ಬೇಕಾಗಿದ್ದು ಆಕೆಯ ದೇಹ ಮಾತ್ರ. ಉಳಿದ ಹೊತ್ತಿನಲ್ಲಿ ಕುಡಿದುಕೊಂಡು ಬಂದು ಆಕೆಗೆ ಸಿಕ್ಕಾಪಟ್ಟೆ ಹೊಡೆಯುತ್ತಿದ್ದ. ಇವೆಲ್ಲ ನೋವನ್ನ ಸಹಿಸಲಾಗದೆ ಆಕೆ ತನ್ನೂರನ್ನು ಬಿಟ್ಟು ಚೆನ್ನೈಗೆ ಕಾಲಿಟ್ಟಾಳೆ. ಯಾರು ದಿಕ್ಕಿಲ್ಲದ silk ಸ್ಮಿತಾಗೆ ಚೆನ್ನೈನಲ್ಲಿ ವಿಧವೆಯೊಬ್ಬಳು ತನ್ನದೇ ಚಿಕ್ಕ ಹೋಟೆಲ್ನಲ್ಲಿ ಕೆಲಸ ಕೊಡಿಸಿ ಆಶ್ರಯ ಕೊಡುತ್ತಾಳೆ. ಚಿಕ್ಕಂದಿನಿಂದಲೂ ಸಿನಿಮಾ ಹುಚ್ಚು ಹಿಡಿಸಿಕೊಂಡಿದ್ದ silk smitha ಅವಕಾಶಕ್ಕಾಗಿ ಸಿಕ್ಕ ಸಿಕ್ಕ ಡೈರೆಕ್ಟರ್ ಪ್ರೊಡ್ಯೂಸರ್ಗಳ ಕಾಲು ಹಿಡಿಯುವುದಕ್ಕೆ ಶುರು ಮಾಡ್ತಾಳೆ. ಆದರೆ ಕೊನೆಗೆ ಆಕೆಗೆ ಸಿಕ್ಕಿದ್ದು ನಟಿಯರಿಗೆ ಟಚ್ ಅಪ್ ಮಾಡುವ ಕೆಲಸ. ಸಿನಿಮಾದಲ್ಲಿ ನಟಿಸಬೇಕೆಂಬ ಒಂದೇ ಒಂದು ಕಾರಣಕ್ಕಾಗಿ ಬೆಳಿಗ್ಗೆ ನಟಿಯರಿಗೆ ಟಚ್ ಅಪ್ ಗರ್ಲ್ ಆಗ್ತಾಳೆ. ಆದ್ರೆ ರಾತ್ರಿಗೆ ಡೈರೆಕ್ಟರ್ ಪ್ರೊಡ್ಯೂಸರ್ಗಳ ಜೊತೆ ಮಂಚ ಹಂಚಿಕೊಳ್ಳಬೇಕಾದ ಪರಿಸ್ಥಿತಿ ಬರುತ್ತೆ. ಕೊನೆಗೂ ಆಕೆಗೆ ಒಂದು ಅವಕಾಶ ಸಿಗುತ್ತೆ. ಆ ಅವಕಾಶವನ್ನು ಆಕೆ ಎಷ್ಟರ ಮಟ್ಟಿಗೆ ಉಪಯೋಗಿಸಿಕೊಳ್ಳುತ್ತಾಳೆ ಅಂದರೆ, ಆಕೆಯ ಅಭಿನಯಕ್ಕೆ, ಮೈಮಾಟಕ್ಕೆ ಬೆರಗಾದ ಪ್ರೇಕ್ಷಕರು ನಂತರದ ದಿನಗಳಲ್ಲಿ ಆಕೆಯ ಒಂದೇ ಒಂದು ಪಾತ್ರ ಆ ಸಿನಿಮಾದಲ್ಲಿದ್ದರೆ ಸಾಕು, ಆ ಸಿನಿಮಾ ಹೌಸ್ಫುಲ್ ಆಗುವಂತಹ ಮಟ್ಟಿಗೆ ಬೆಳೆಯುತ್ತಾಳೆ. ಆದರೆ ಕೊನೆಗೆ ಆತ್ಮಹತ್ಯೆ ಮಾಡಿಕೊಳ್ಳುವ ಮಟ್ಟಿಗೆ ಹೋಗಿ ದುರಂತ ಅಂತ್ಯವನ್ನು ಕಾಣುತ್ತಾಳೆ. ಹಾಗಾದ್ರೆ ವೀಕ್ಷಕರೇ, ಸ್ಟಾರ್ ಹೀರೋಗಳನ್ನು ಮೀರಿ ಬೆಳೆದ ಈ ನಟಿಯ ಬದುಕು ದುರಂತ ಅಂತ್ಯ ಹೇಗಾಯಿತು, silk smitha ಬದುಕಲ್ಲಿ ಅಂತದೇನಾಯ್ತು ಅಂತ ನೋಡ್ಕೊಂಡು ಬರೋಣ. ಎಂಬತ್ತು ತೊಂಬತ್ತರ ದಶಕದಲ್ಲಿ silk smitha ಜಸ್ಟ್ ಚಿಕ್ಕ ಪಾತ್ರದಲ್ಲಿ ಸ್ಕ್ರೀನ್ ಮೇಲೆ ಬಂದರೆ ಸಾಕು, ಆಕೆಯನ್ನ ನೋಡಲೆಂದೇ ಅದೆಷ್ಟೋ ಮಂದಿ ಮತ್ತೆ ಮತ್ತೆ ಥಿಯೇಟರ್ಗಳಿಗೆ ಬರುತ್ತಿದ್ದರು. ಅದೆಷ್ಟೋ ಸಿನಿಮಾಗಳು ಸೋಲುತ್ತೆ ಅನ್ನುವ ಹೊತ್ತಿಗೆ silk smitha ಅವರ ಒಂದು ಸಾಂಗ್ ಹಾಕಿದ್ರೆ ಸಾಕು, ಆ ಸಿನಿಮಾ ಹೌಸ್ಫುಲ್ ಆಗುತ್ತಿತ್ತು. ಆ ಕಾಲದಲ್ಲಿ ಒಬ್ಬ ಸ್ಟಾರ್ ಹೀರೋಗೂ ಸಿಗದ ಶಿಳ್ಳೆ ಚಪ್ಪಾಳೆ ಕ್ರೇಜ್ silk ಸ್ಮಿತಾಗೆ ಸಿಗುತ್ತಿತ್ತು. ಕನ್ನಡ, ತೆಲುಗು, ಮಲಯಾಳಂ, ತಮಿಳು ಸೇರಿದಂತೆ ಬಹುತೇಕ ಸೌತ್ ಸಿನಿಮಾಗಳಲ್ಲಿ silk smitha ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಸೌತ್ ಇಂಡಿಯಾದ ಆಗಿನ ಕಾಲದ ಬಹುತೇಕ ಎಲ್ಲಾ ಸ್ಟಾರ್ ಹೀರೋಗಳ ಜೊತೆ ನಟಿಸಿದ್ದಾರೆ. ಕಡು ಬಡತನದಲ್ಲಿ ಹುಟ್ಟಿದ silk smitha ನಂತರ ಒಂದು ಹಾಡಿಗೆ ಐವತ್ತು ಸಾವಿರ ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದರು. ಆಗಿನ ಕಾಲದಲ್ಲಿ ಐವತ್ತು ಸಾವಿರ ರೂಪಾಯಿ ಅಂದರೆ ಅದು ಚಿಕ್ಕ ಮೊತ್ತವಲ್ಲ. ಕೇವಲ ಹದಿನೇಳು ವರ್ಷಗಳ ವೃತ್ತಿಜೀವನದಲ್ಲಿ ನಾನೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ.
ಆದರೆ ಆಕೆಯ ಆತ್ಮಹತ್ಯೆ ನಿರ್ಧರಿಸಿದ ಸಮಯದಲ್ಲಿ ಆಕೆ ಪಟ್ಟಂತಹ ಪಾಡು ಅಷ್ಟಿಷ್ಟಲ್ಲ. ಕನ್ನಡದ ರವಿಚಂದ್ರನ್ ಸೇರಿ ಅದೆಷ್ಟೋ ಜನರಿಗೆ ಕಾಲ್ ಮಾಡಿದ್ದರು. ಆದರೆ ಅವರವರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರಿಂದ ಯಾರಿಂದಲೂ ಸ್ಪಂದನೆ ಬರಲಿಲ್ಲ. ಕೊನೆಗೆ ತನ್ನದೇ ರೂಮಿನಲ್ಲಿ ನೇಣ ಬಿಗಿದ ಸ್ಥಿತಿಯಲ್ಲಿ ಶವವಾಗಿ ಸಿಗ್ತಾರೆ. ಹಾಗಾದ್ರೆ ಏನೆಲ್ಲ ಆಯ್ತು ಅಂತ ಅವರ ಜೀವನದ ಸುತ್ತ ಒಮ್ಮೆ ಸುತ್ತಿ ಬರೋಣ ಬನ್ನಿ. silk smitha ಆಂಧ್ರಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಜನಿಸ್ತಾರೆ. ಈಕೆಯ ನಿಜವಾದ ಹೆಸರು ವಿಜಯಲಕ್ಷ್ಮಿ. silk smitha ಎನ್ನುವ ಹೆಸರು ಆಕೆಯ ಮೊದಲ ಸಿನಿಮಾದಿಂದ ಬರುತ್ತೆ. ಚಿಕ್ಕಂದಿನಿಂದಲೇ ನೋಡಲು ಮುದ್ದಾಗಿದ್ದ silk smitha ವಯಸ್ಸಿಗೆ ಬರುತ್ತಿದ್ದಂತೆ ಸೌಂದರ್ಯವತಿ ಆಗ್ತಾಳೆ. ಆಕೆಯ ಸೌಂದರ್ಯವೇ ಅವರ ಮನೆಯವರಿಗೆ ತಲೆ ಬಿಸಿ ಮಾಡುತ್ತೆ. ಯಾಕಂದ್ರೆ ಊರಿನಲ್ಲಿದ್ದ ಪಡ್ಡೆ ಹುಡುಗರು ಸಿಲ್ಕ್ ಸ್ಮಿತಾಳ ಸೌಂದರ್ಯಕ್ಕೆ ಮರುಳಾಗಿ ಆಕೆಯ ಮನೆಯ ಮುಂದೆ ಅಡ್ಡಾಡಲು ಶುರು ಮಾಡ್ತಾರೆ. ಕಡು ಬಡತನದಿಂದ ಹುಟ್ಟಿದ ಸಿಲ್ಕ್ ಸ್ಮಿತಾಳಿಗೆ ಓದಲು ಆಗದೆ ಬರೀ ಹತ್ತನೇ ಕ್ಲಾಸಿಗೆ ಶಾಲೆ ಬಿಟ್ಟು ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಇತ್ತ ಪಡ್ಡೆ ಹುಡುಗರ ಹಾವಳಿಯಿಂದ ರೋಸಿ ಹೋದ ಸಿಲ್ಕ್ ಸ್ಮಿತಾಳ ಹೆತ್ತವರು ಆಕೆಗೆ ಬರೀ ಹದಿನಾರನೇ ವಯಸ್ಸಿಗೆ ಹುಡುಗನ ನೋಡಿ ಮದುವೆ ಮಾಡಿ ಕಳಿಸಿಕೊಡುತ್ತಾರೆ. ಆದರೆ ಆ ಮದುವೆ ಆಕೆಗೆ ಶಾಪದಂತೆ ತಿರುಗಿ ಬೀಳುತ್ತೆ. ಅತ್ತ ಗಂಡನ ಪ್ರೀತಿಯೂ ಸಿಗುವುದಿಲ್ಲ, ಇತ್ತ ಗಂಡನ ಮನೆಯವರ ಪ್ರೀತಿಯೂ ಸಿಗುವುದಿಲ್ಲ. ಚಿಕ್ಕಂದಿನಿಂದಲೇ ನಟನೆಯ ಬಗ್ಗೆ ಅತೀವ ಆಸಕ್ತಿ ಇದ್ದ silk smitha ಮನೆಯಲ್ಲಿ ಇಡೀ ದಿನ ರೇಡಿಯೋದಲ್ಲಿ ಬರುವ ಹಾಡುಗಳನ್ನು ಕೇಳುತ್ತಾ ತನ್ನದೇ ಲೋಕದಲ್ಲಿ ಮುಳುಗಿ ಹೋಗಿರ್ತಾಳೆ. ಇದು ಕೂಡ ಆಕೆಯ ಅತ್ತೆಯ ಮನೆಯವರು ಆಕೆಯನ್ನು ದ್ವೇಷಿಸಲು ಕಾರಣವಾಗುತ್ತೆ. ಇತ್ತ ಗಂಡನು ಕೂಡ ಸಿಲ್ಕ್ ಸ್ಮಿತಾಳ ಮೇಲೆ ಅನುಮಾನಪಟ್ಟು ಹೊಡೆಯಲಾರಂಭಿಸುತ್ತಾನೆ. ಕೊನೆಗೆ ಈ ನೋವನ್ನ ತಾಳಲಾರದೆ silk smitha ಗಟ್ಟಿ ನಿರ್ಧಾರ ಮಾಡಿ ಎಲ್ಲವನ್ನ ಬಿಟ್ಟು ಹಿಂದೆ ಮುಂದೆ ತಿಳಿಯದ ಚೆನ್ನೈಗೆ ಬಸ್ ಹತ್ತಿ ಬರುತ್ತಾಳೆ. ಬಸ್ ಹತ್ತಿ ಏನೋ ಬರುತ್ತಾಳೆ. ಆದರೆ ಮುಂದೇನು ಮಾಡಬೇಕೆಂದು ತೋಚದೆ ನಿಂತಿರುವಾಗ ಆಕೆಗೆ ವಿಧವೆ ಒಬ್ಬಳ ಪರಿಚಯ ಆಗುತ್ತೆ. ಆಕೆಯೇ ಆಕೆಗೆ ಆಶ್ರಯ ನೀಡಿ ಹೋಟೆಲಲ್ಲಿ ಆಕೆಗೆ ಕೆಲಸ ಕೊಡಿಸುತ್ತಾಳೆ. ಆದರೆ ಸಿಲ್ಕ್ ಸ್ಮಿತಾಳ ಮನಸ್ಸಿನಲ್ಲಿ ಸಿನಿಮಾದ ಹುಚ್ಚು ಮಾತ್ರ ಮಾಸಿರುವುದಿಲ್ಲ. ಡೈರೆಕ್ಟರ್, ಪ್ರೊಡ್ಯೂಸರ್ಗಳ ಬಳಿ ಅವಕಾಶಕ್ಕಾಗಿ ಬೇಡಲು ಶುರು ಮಾಡ್ತಾಳೆ. ಆದರೆ ಅವಕಾಶ ಮಾತ್ರ ಆಕೆಗೆ ಸಿಗುವುದಿಲ್ಲ. ಆದರೂ ಆಕೆ ಪ್ರಯತ್ನ ಮಾತ್ರ ಬಿಟ್ಟಿರುವುದಿಲ್ಲ. ಕೊನೆಗೆ ಆಕೆಗೆ ಸಿನಿಮಾ ನಟಿಯರಿಗೆ ಮೇಕಪ್ ಮಾಡುವ ಕೆಲಸ ಸಿಗುತ್ತದೆ. ನಟಿಯಾಗ ಬೇಕೆಂದುಕೊಂಡರೆ ನಟಿಯರಿಗೆ ಮೇಕಪ್ ಮಾಡುವ ಕೆಲಸ ಸಿಕ್ಕಿತ್ತಲ್ಲ ಅಂತ ಅನಿಸಿದರೂ ಕೂಡ ಆಕೆ ಆ ಕೆಲಸವನ್ನು ಮಾಡ್ತಾಳೆ. ಆದರೆ ದುರಾದೃಷ್ಟವೆಂದರೆ ಬೆಳಿಗ್ಗೆ ನಟಿಯರಿಗೆ ಮೇಕಪ್ ಗರ್ಲ್ ಆಗಿ ಕೆಲಸ ಮಾಡಿದರೆ ರಾತ್ರಿ ಡೈರೆಕ್ಟರ್, ಪ್ರೊಡ್ಯೂಸರ್, ನಟರ ಜೊತೆ ಮಂಚ ಹಂಚಿಕೊಳ್ಳಲು ಹೋಗಬೇಕಿತ್ತು. ಆಕೆ ವಿಧಿ ಇಲ್ಲದೆ ಅವಕಾಶಕ್ಕಾಗಿ ಅದನ್ನ ಕೂಡ ಮಾಡಲು ಶುರು ಮಾಡ್ತಾಳೆ. ಆದರೆ ಬೆಳಿಗ್ಗೆ ಆದರೆ ಸಾಕು ಆ ನಿರ್ದೇಶಕರು, ನಟರು ಅಥವಾ ಪ್ರೊಡ್ಯೂಸರ್ ಆಕೆಗೆ ಕೇರೆ ಅನ್ನುತ್ತಿರಲಿಲ್ಲ. ಆದರೂ silk smitha ಮಾತ್ರ ನಟಿಸುವ ಆಸೆಯನ್ನು ಎಂದೂ ಕೈಬಿಟ್ಟಿರುವುದಿಲ್ಲ. ಆಕೆಯ ತಪಸ್ಸಿನ ಫಲ ಎನ್ನುವಂತೆ ಕೊನೆಗೂ ಆಕೆಗೆ ವಂಡಿಚಕ್ಕರಂ ಎಂಬ ಸಿನಿಮಾದಲ್ಲಿ ಸಾರಾಯಿ ಮಾರುವವಳ ಚಿಕ್ಕ ಪಾತ್ರ ಒಂದು ಸಿಗುತ್ತದೆ. ಅದರಲ್ಲಿ ಆಕೆಯ ಹೆಸರು silk smitha ಎಂದು. ಆ ಪುಟ್ಟ ಪಾತ್ರ ಎಷ್ಟು ಹಿಟ್ ಆಗುತ್ತದೆ ಅಂದರೆ ಆಕೆಗೆ silk smitha ಎನ್ನುವ ಹೆಸರು ತಂದುಕೊಡುತ್ತದೆ. ಅಲ್ಲಿಂದ ಆಕೆಯ ಲಕ್ಕೆ ಬದಲಾಗುತ್ತದೆ. ಅದರ ನಂತರ ಆಕೆ ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. ಆಕೆ ಸಿನಿಮಾ ರಂಗದಲ್ಲಿ ಇದ್ದದ್ದು ಬರೇ ಹದಿನೇಳು ವರ್ಷ.
ಆದರೆ ಹದಿನೇಳು ವರ್ಷದಲ್ಲಿ ಆಕೆ ಬರೋಬ್ಬರಿ ನಾನೂರ ಐವತ್ತು ಸಿನಿಮಾಗಳನ್ನ ಮಾಡ್ತಾಳೆ. ಅಷ್ಟೇ ಅಲ್ಲದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಎಂದರೆ, ಆಕೆಯ ಕ್ರೇಜ್ ಎಷ್ಟಿತ್ತು ಅಂದರೆ, ಯಾವುದಾದರೂ ಸಿನಿಮಾ ಓಡಲ್ಲ ಅಂತ ಗೊತ್ತಾದ್ರೆ ಅಲ್ಲಿ ಆಕೆಯ ಒಂದು ಐಟಂ ಸಾಂಗ್ ಅಥವಾ ಚಿಕ್ಕ ಪಾತ್ರ ಇದ್ದರೆ ಸಾಕು, ಜನರು ಮುಗಿ ಬಿದ್ದು ಬಂದು ನೋಡ್ತಾ ಇದ್ರಂತೆ. ಅಷ್ಟು ಆಕೆ ತನ್ನ ಸೌಂದರ್ಯದಿಂದಲೇ ಪ್ರೇಕ್ಷಕರನ್ನ ಕಟ್ಟಿ ಹಾಕಿದ್ದಳು. ಸಿಲ್ಕ್ ಸ್ಮಿತಾಗೆ ಅವಕಾಶಗಳು ಹೆಚ್ಚಾಗುತ್ತಿದ್ದಂತೆ ಆಕೆಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಹವಾಸವೂ ಕೂಡ ಹೆಚ್ಚಾಗಿ ಬೆಳೆಯುತ್ತಾ ಹೋಗುತ್ತೆ. ಅದೆಷ್ಟು ನಟ, ನಿರ್ದೇಶಕರ ಜೊತೆ ಆಕೆ ಅಫೇರ್ ಇಟ್ಟುಕೊಳ್ಳಲು ಶುರು ಮಾಡ್ತಾಳೆ. ಎಲ್ಲರೂ ಕೂಡ ಆಕೆಯ ಸೌಂದರ್ಯಕ್ಕೆ ಮರುಳಾಗಿದ್ದರೆ ಹೊರತು ಯಾರಿಗೂ ಆಕೆಯ ಮೇಲೆ ಪ್ರೀತಿ ಇರಲಿಲ್ಲ. ಆಕೆಯ ಯಾವ ಭಾವನೆಗಳಿಗೂ ಸ್ಪಂದಿಸುತ್ತಿರಲಿಲ್ಲ. ಇದರಿಂದ ಮದುವೆ, ಪ್ರೀತಿಯ ಮೇಲೆ ನಂಬಿಕೆಯೇ ಹೋಗಿತ್ತು. ಆದರೆ ಕಾಲ ಒಂದೇ ತರ ಇರಲ್ಲ ಅಲ್ವಾ? ಮೇಲಿದ್ದವರು ಕೆಳಗೆ ಬರಲೇಬೇಕು, ಕೆಳಗಿದ್ದವರು ಮೇಲೆ ಹೋಗಲೇಬೇಕು. ಕಾಲಕ್ರಮೇಣ ಸಿನಿಮಾ ಇಂಡಸ್ಟ್ರಿಗೆ ಹೊಸ ಹೊಸ ತಾರೆಯರು ಬರಲು ಶುರು ಆಗ್ತಾರೆ. ಆಗ ತನ್ನಷ್ಟಕ್ಕೆ ಸಿಲ್ಕ್ ಸ್ಮಿತಾಳ ಡಿಮಾಂಡ್ ಕೂಡ ಕಡಿಮೆಯಾಗುತ್ತಾ ಹೋಗುತ್ತೆ. ಇದರಿಂದ ಸಿಲ್ಕ್ ಸ್ಮಿತಾ ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಾಳೆ. ನಂತರ ಸಿನಿಮಾ ನಿರ್ಮಾಣದ ಕಾರ್ಯದಲ್ಲೂ ಕೈ ಹಾಕುತ್ತಾಳೆ. ಆದರೆ ಅಲ್ಲೂ ಕೈ ಸುಟ್ಟುಕೊಳ್ಳುವಂತೆ ಮಾಡುತ್ತದೆ. ಇತ್ತ ಅವಕಾಶವೂ ಇಲ್ಲದೆ ಅತ್ತ ಹಣವೂ ಕಡಿಮೆಯಾಗುತ್ತಿದ್ದಂತೆ ಸಿಲ್ಕ್ ಸ್ಮಿತಾಳಿಗೆ ಜೀವನದ ಮೇಲೆ ಜಿಗುಪ್ಸೆ ಬರಲು ಶುರುವಾಗುತ್ತೆ. ಈ ನಡುವೆ ಆಕೆಗೆ ನಟನೊಬ್ಬನ ಮೇಲೆ ಪ್ರೀತಿಯಾಗುತ್ತದೆಯಂತೆ. ಆದರೆ ಆತನು ಕೂಡ ಆಕೆಯ ದೇಹವನ್ನು ಮಾತ್ರ ಬಯಸಿದ್ದ. ಇದರಿಂದ ಮತ್ತಷ್ಟು ಕುಗ್ಗಿ ಹೋಗ್ತಾಳೆ. ಆದರೆ ಒಂದು ದಿನ ಸಿಲ್ಕ್ ಸ್ಮಿತಾ ವಿಪರೀತ ಡಿಪ್ರೆಷನ್ಗೆ ಹೋಗ್ತಾಳೆ. ಅಂದು ಸಾವಿರದ ಒಂಬೈನೂರ ತೊಂಬತ್ತಾರು ಸೆಪ್ಟೆಂಬರ್ ಇಪ್ಪತ್ತೆರಡು. ಆಕೆ ಏನ್ ಮಾಡ್ತಾಳೆ ಅಂತ ಅಂದ್ರೆ, ಆಕೆಗೆ ಮೇಕಪ್ ಮಾಡುವ ವಿಪರೀತ ಹುಚ್ಚಿತ್ತಂತೆ. ಆಕೆ ಎಲ್ಲಿಗಾದರೂ ಹೋಗಬೇಕಾದ್ರೆ ಮೇಕಪ್ ಮಾಡದೆ ಹೊರಗೆ ಹೋಗೋದೇ ಇಲ್ಲ. ಆದರೆ ಅಂದು ಮೇಕಪ್ ಮಾಡದೆ ಶಾಪಿಂಗ್ಗೆ ಹೋಗಿ ಬರ್ತಾಳೆ. ಮನೆ ಕೆಲಸದವರು ಹೇಳುವ ಹಾಗೆ ಶಾಪಿಂಗ್ ಹೋಗಿ ಬಂದಾಗಲೂ ಆಕೆಯ ಮುಖ ಸಪ್ಪಗೆ ಇತ್ತು. ಕೆಲಸದವರ ಬಳಿ ನಾನು ಕರೆಯುವವರೆಗೆ ಯಾರೂ ಕೂಡ ನನಗೆ ಡಿಸ್ಟರ್ಬ್ ಮಾಡಬಾರದು ಎಂದು ಹೇಳಿ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಆಕೆ ಅಂದು ಎಷ್ಟು ಡಿಪ್ರೆಷನ್ನಲ್ಲಿ ಇದ್ದಳು ಅಂದರೆ, ಅದನ್ನು ಕಮ್ಮಿ ಮಾಡಿಕೊಳ್ಳಲು ಆಕೆ ತನ್ನ ಮನಸ್ಸಿಗೆ ಮೆಚ್ಚುವಂತೆ ಮೇಕಪ್ ಮಾಡಿಕೊಳ್ಳುತ್ತಾಳೆ. ಆದರೂ ಕೂಡ ಆಕೆಯ ಮನಸ್ಸಿನಲ್ಲಿ ನೋವು, ಭಾರ. ತನಗೆ ಯಾರೊಂದಿಗಾದರೂ ಮಾತನಾಡಿ ನನ್ನ ದುಃಖವನ್ನು ಕಡಿಮೆ ಮಾಡಿಕೊಳ್ಳಬೇಕೆಂದು ತನ್ನ ಆತ್ಮೀಯ ಗೆಳತಿಗೆ ಮೊದಲು ಕರೆ ಮಾಡುತ್ತಾರೆ. ಆದರೆ ಆಕೆ ಮಗುವನ್ನು ಬಿಟ್ಟು ಬರಲು ಶಾಲೆಗೆ ಹೋಗ್ತಾ ಇದ್ದೇನೆ, ಆಮೇಲೆ ಫೋನ್ ಮಾಡುತ್ತೇನೆ ಎಂದು ಹೇಳ್ತಾಳಂತೆ. ನಂತರ ರವಿಚಂದ್ರನ್ ಅವರಿಗೆ ಕರೆ ಮಾಡುತ್ತಾಳೆ. ಅವರು ಕೂಡ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ಅವರು ಕೂಡ ಫೋನ್ ಎತ್ತುವುದಿಲ್ಲ. ಹೀಗೆ ತನ್ನ ಆತ್ಮೀಯರಿಗೆಲ್ಲ ಫೋನ್ ಮಾಡಿ ಯಾರಿಂದಲೂ ರೆಸ್ಪಾನ್ಸ್ ಬರದ ಕಾರಣ ಆಕೆ ಅಂದು ಶಾಪಿಂಗ್ನಿಂದ ತಂದಿದಂತಹ ಚಾಕಲೇಟನ್ನ ವಿಪರೀತವಾಗಿ ತಿನ್ನಲು ಶುರು ಮಾಡ್ತಾಳೆ. ನಂತರ ತನಗೆ ಇಷ್ಟವೇ ಇಲ್ಲದ ಬಾಳೆಹಣ್ಣನ್ನ ಪೂರ್ತಿ ತಿಂದು ಖಾಲಿ ಮಾಡ್ತಾಳೆ. ಆಕೆ ಕರೆಯುವವರೆಗೂ ಡಿಸ್ಟರ್ಬ್ ಮಾಡಬಾರದು ಎಂದು ಮನೆ ಕೆಲಸದವರಿಗೆ ಕ್ಲಿಯರ್ ಆಗಿ ಹೇಳಿದ್ದರಿಂದ ಅವರು ಕೂಡ ಆಕೆಯನ್ನ ರಾತ್ರಿ ಊಟಕ್ಕೂ ಕರೆದಿರುವುದಿಲ್ಲ. ಬೆಳಿಗ್ಗೆ ಎಂಟು ಗಂಟೆಗೆಲ್ಲ ಏಳುತ್ತಿದ್ದ ಸಿಲ್ಕ್ ಸ್ಮಿತಾ ಅಂದು ಗಂಟೆ ಹತ್ತಾದರೂ ಕೂಡ ಆಕೆ ರೂಮ್ ಬಾಗಿಲು ತೆಗೆಯದಿರುವುದನ್ನ ನೋಡಿ ಮನೆ ಕೆಲಸದವರಿಗೆ ಗಾಬರಿಯಾಗುತ್ತದೆ. ಅವರು ಎಷ್ಟೇ ಬಾಗಿಲು ಬಡಿದರೂ ಆಕೆ ರೂಮ್ ಬಾಗಿಲು ತೆಗೆಯುವುದಿಲ್ಲ. ನಂತರ ಬಾಗಿಲು ಒಡೆದು ಒಳಗೆ ಹೋಗಿ ನೋಡಿದಾಗ ಆಕೆ ಅಲ್ಲೇ ಇದ್ದ ಫ್ಯಾನ್ಗೆ ನೇಣ ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ. ಈ ರೀತಿ silk smitha ಡಿಪ್ರೆಷನ್ನಲ್ಲಿ ಪ್ರಾಣ ಬಿಡುತ್ತಾಳೆ. ಅಷ್ಟೇ ಅಲ್ಲದೆ ಪೋಸ್ಟ್ ಮಾರ್ಟಂನಲ್ಲಿ ಆಕೆ ವಿಪರೀತವಾಗಿ ಕುಡಿದಿದ್ದಳು ಎಂದು ಕೂಡ ತಿಳಿದು ಬರುತ್ತದೆ. ಆದರೆ ಆಕೆ ಈಗ ನಮ್ಮೊಂದಿಗೆ ಇರದಿರಬಹುದು, ಆದರೆ ಆಕೆಯ ಸಿನಿಮಾಗಳು ಮಾತ್ರ ಎಂದಿಗೂ ಕೂಡ ಜೀವಂತವಾಗಿಯೇ ಇದೆ.